ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sakshi Adugemane ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ನಾನು ಮೊದಲಿಗೆ ಕುಕ್ಕರ್ಗೆ ಒಂದು 4-5 ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಒಂದು ಸ್ವಲ್ಪನೇ ಸಾಸಿವೆ ಹಾಕಿದ್ದೀನಿ. ಇವಾಗ ಉದ್ದಿನಬೇಳೆ, ಕಡಲೆಬೇಳೆ ಫ್ರೆಂಡ್ಸ್, ಇಲ್ಲಿ ನಾನು ಹಾಕ್ತಾ ಇರೋದು ಉದ್ದಿನಬೇಳೆ ಕಡಲೆಬೇಳೆ ಒಂದರಲ್ಲೇ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಒಂದೇ ಸರಿಗೆ ಹಾಕಿದ್ದೀನಿ. ಸ್ವಲ್ಪ ಶೇಂಗಾ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಸ್ವಲ್ಪ ಶೇಂಗಾ ಹಾಕಿ ಮಾಡಿ. ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ ಅಂದರೆ ಬೇಡಿಗೆ ಮೆಣಸಿನ್ಕಾಯಿ ಹಾಕಿರೋದು, ಕರಿಬೇವು, ಬೇಡಿಗೆ ಮೆಣಸಿನ್ಕಾಯಿ, ಶೇಂಗಾ, ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ ಹಾಕಿದ್ದೀನಿ. ಸ್ವಲ್ಪ ಗ್ಯಾಸನ್ನು ಮೀಡಿಯಮ್ ಮೇಲೆ ಇಟ್ಕೊಂಡು ಬೆನ್ಸ್ಕೋಬೇಕು. ಒಂದು ಸರಿ ಈ ಥರ ಎಲ್ಲನೂ ಎಣ್ಣೆಯನ್ನು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿರಿ. ಇವಾಗ ಎಲ್ಲನೂ ಬೆನ್ಸ್ಕೊತಾ ಇದ್ದೀನಿ ನೋಡಿ. ಮೊದಲಿಗೆ ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ ಫ್ರೆಂಡ್ಸ್. ಅದ್ರ ಜೊತೆಗೇ ಜೀರಿಗೆ ಹಾಕಿದರೆ ತುಂಬ ಬೇಗ ಸೀದೋಗುತ್ತೆ ಅಂತೇಳಿ ಹಾಕಿದ್ದಿಲ್ಲ. ಇವಾಗ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು 4ರಿಂದ 5 ಈರುಳ್ಳಿ ಹಾಕಿದ್ದೀನಿ. ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಳ್ಳೆ ಟೇಸ್ಟಾಗಿರುತ್ತೆ. ಈ ಥರ ಮಾಡಿ ನೋಡಿ. ಚೆನ್ನಾಗಿ ಈರುಳ್ಳಿ ಬೆನೀತಾ ಇದ್ದಾವೆ. ಇವಾಗ ಗ್ರೀನ್ ಚಿಲ್ಲಿ ಹಾಕ್ತಿದ್ದೀನಿ, ಅಂದರೆ ಹಸಿ ಮೆಣಸಿನ್ಕಾಯಿ. ಒಂದು 5ರಿಂದ 6 ಟೊಮೊಟೊ ಹಣ್ಣು ಹಾಕಿದ್ದೀನಿ. ಒಂದು 3ರಿಂದ 4 ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ. ಎಲ್ಲನೂ ಚೆನ್ನಾಗಿ ಬೆನ್ಸ್ಕೋಬೇಕು. ಒಂದು 2-3 ನಿಮಿಷ ಹೀಗೆ ಮುಚ್ಚಿ ಬಿಟ್ಬಿಡಿ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಬೆಂದಿದ್ದಾವೆ. ನೀರು ಹಾಕ್ತಿದ್ದೀನಿ ಫ್ರೆಂಡ್ಸ್ ಇವಾಗ. ಅಂದರೆ ಮತ್ತೊಂದ್ಸಲ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ನಾನು ಅಳತೆ ತೊಗೊಂಡು ನೀರು ಹಾಕ್ತಿದ್ದೀನಿ. ಇವಾಗ 1 ಲೀಟ್ರ್ ನೀರು ಹಾಕಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಅಂದರೆ ಅರ್ಧ ಲೀಟ್ರಷ್ಟು ಮತ್ತೊಂದು ಸ್ವಲ್ಪ ಹಾಕ್ತೀನಿ. ನಾನು ಅಳತೆ ತೊಗೊಂಡು ನೀರು ಹಾಕಿದ್ದೀನಿ ಫ್ರೆಂಡ್ಸ್. ನಾನು ಉಪ್ಪಿಟ್ಟು ರವೆ ಅಳ್ತಿದ್ದೀನಿ. ಇವಾಗ ಉಪ್ಪು ಹಾಕಿದ್ದೀನಿ. ತುಂಬ ಅಳ್ಳು ಉಪ್ಪು ಹಾಕಿರೋದು, ಯಾಕಂದರೆ ನೀರು ಜಾಸ್ತಿ ಇದೆಯಲ್ಲ, ಅಳ್ಳು ಉಪ್ಪು ಹಾಕಿ ಸರಿ ಹೋಗುತ್ತೆ. ಇವಾಗ ಫ್ರೆಂಡ್ಸ್ ನೋಡಿ, ಈ ಗ್ಲಾಸ್ ತೋರಿಸ್ತಿದ್ದೀನಲ್ಲ, ಈ ಗ್ಲಾಸಿಂದ ನಾನು 1.5 ಗ್ಲಾಸಷ್ಟು ಉಪ್ಪಿಟ್ಟು ರವೆ, ಅಂದರೆ ಚೆನ್ನಾಗಿ ಸ್ವಲ್ಪ ದಪ್ಪ ಇದೆ ರವೆ, ಉಪ್ಪಿಟ್ಟು ರವೆಯಿಂದನೇ ಮಾಡ್ತಿರೋದು ನೋಡಿ. 1.5 ಗ್ಲಾಸು ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಲ್ಲ, ಅದಕ್ಕಾಗಿ ನಾನು 1.5 ಗ್ಲಾಸಷ್ಟು ನೀರು ಹಾಕಿದ್ದೀನಿ. 1.5 ಲೀಟ್ರ್ ನೀರು ಹಾಕಿದ್ದೀನಿ, 1.5 ಗ್ಲಾಸು ಉಪ್ಪಿಟ್ಟು ರವೆ. ಫ್ರೆಂಡ್ಸ್ ನೋಡಿ, ಇವಾಗ ರವೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಿದ್ದೀನಿ. ಈ ಎಣ್ಣೆ ಹಸಿದೇ ಆಗಿರಲಿ, ಬಿಸಿ ಮಾಡಿರೋ ಎಣ್ಣೆ ಹಾಕ್ಬೇಕಂತೇನಿಲ್ಲ. ಎಲ್ಲ ರವಾನು ಮತ್ತು ಎಣ್ಣೆನೂ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಕೈಯಿಂದ ಚೆನ್ನಾಗಿ ಎಲ್ಲ ರವೆಗೂ ಎಣ್ಣೆ ಕಲಿಯಂಗೆ ಹಿಂಗೆ ಕಲಿಸ್ಕೊಂಬಿಡ್ಬೇಕು. ಇನ್ನೊಂದು ಸೈಡು ನಾವು ಕುದಿಯೋಕೆ ಇಟ್ಟಿದ್ವಲ್ಲ ಫ್ರೆಂಡ್ಸ್, ಇವಾಗ ನೀರು 1.5 ಲೀಟ್ರ್ ನೀರು ಚೆನ್ನಾಗಿ ಕುದ್ದಿದೆ. ಇವಾಗ ಚೆನ್ನಾಗಿ ಎಲ್ಲ ತರಕಾರಿ ಬಂದಿದೆಯಲ್ಲ, ಇವಾಗ ರವೆ ಹಾಕೋಣ.
ಫ್ರೆಂಡ್ಸ್, ಚಳಿಗಾಲದಲ್ಲಿ ಈ ಥರ ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಕೊತೀನಿ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ಮಾಡೋದು, ಆಮೇಲೆ ತುಂಬ ಕಡಿಮೆ ಸಮಯನೂ ಇರುತ್ತೆ, ಸಮಯನೂ ಸಾಕು ಈ ಥರ ಉಪ್ಪಿಟ್ಟು ಮಾಡೋಕ್ಕೆ. ತುಂಬ ಬೇಗ ಹಸಿವು ಆಗೋದಿಲ್ಲ ಈ ಥರ ಉಪ್ಪಿಟ್ಟು ಮಾಡ್ಕೊಂಡು ತಿಂದರೆ, ಒಳ್ಳೆ ಫುಡ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ಉಪ್ಪಿಟ್ಟು ಚೆನ್ನಾಗಿ ಕುದೀತಿದೆ, ಒಂದು ಸ್ವಲ್ಪ ಮುಚ್ಚಿ ಹಾಗೆ ಬಿಟ್ಬಿಡಿ ಫ್ರೆಂಡ್ಸ್. ನಾವು ಇವಾಗ ಒಂದು ಸ್ವಲ್ಪ ಗ್ಯಾಸು ತುಂಬ ಲೋ ಫ್ಲೇಮಲ್ಲಿ ಇರಬೇಕು. ನೋಡಿ ಯಾವ ಥರ ಕುದೀತಾ ಇದೆ ಅಂತ. ಹೀಗೆ ಉಪ್ಪಿಟ್ಟು ಚೆನ್ನಾಗಿ ಕುದೀತಿರಬೇಕು. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಮುಚ್ಚಿ ಬಿಟ್ಬಿಡಿ ಫ್ರೆಂಡ್ಸ್. ನೋಡಿ ಇವಾಗ ಉಪ್ಪಿಟ್ಟು ಚೆನ್ನಾಗಿ ಕುದ್ಮೇಲೆ ನಾವು ಲೆಮನ್ ಅಂದರೆ ಲಿಂಬೆ ಹಣ್ಣನ್ನು ಆ್ಯಡ್ ಮಾಡಬೇಕಾಗತ್ತೆ. ಒಂದು ಸಣ್ಣ ಪ್ಲೇಟಲ್ಲಿ ನಿಂಬೆಹಣ್ಣನ್ನು ಈಗ ಅಂದರೆ ಅದರೊಳಗಡೆ ಬೀಜ ಇರುತ್ತಲ್ಲ ಎಲ್ಲನೂ ನಾನೀಗ ಸ್ಕಿಪ್ ಮಾಡ್ತಾಯಿದ್ದೀನಿ. ಒಂದು ತಟ್ಟೆಯಲ್ಲಿ ಅಷ್ಟು ನಿಂಬೆಹಣ್ಣಿಗೆ ರಸ ಹಿಂಡ್ಕೊಂಬಿಡಿ. ಇವಾಗ ಒಳಗಿರೋ ಬೀಜನ ತೆಗಿತಿದ್ದೀನಿ ಫ್ರೆಂಡ್ಸ್. ಇವಾಗ ಉಪ್ಪಿಟ್ಟು ಕುದಿಯೋಕ್ಕಿಂತ ಮುಂಚೆ ನಾವು ನಿಂಬೆಹಣ್ಣನ್ನು ಅದಕ್ಕೆ ಆ್ಯಡ್ ಮಾಡಿದರೆ ತುಂಬ ಕಹಿ ಆಗುತ್ತೆ, ವಿಷ ವಿಷ ಆಗಿರುತ್ತೆ. ಹಾಗಾಗಿ ಉಪ್ಪಿಟ್ಟು ಕುದ್ದ ನಂತರನೇ ನಾವು ನಿಂಬೆಹಣ್ಣು ಹಾಕಬೇಕು. ಇವಾಗ ಚೆನ್ನಾಗಿ ಕುದ್ದಿದೆ ಉಪ್ಪಿಟ್ಟು. ಒಂದು ಸ್ವಲ್ಪ ತುಪ್ಪ ಹಾಕ್ತದೆ ನೋಡಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ತುಂಬ ಬೇಗನೆ ಆಗುತ್ತೆ ಫ್ರೆಂಡ್ಸ್. ಮಕ್ಕಳಿಗೂ ಬ್ರೇಕ್ಫಾಸ್ಟಿಗೂ ತುಂಬ ಕಡಿಮೆ ಸಮಯ ತೊಗೊಂಡು ಮಾಡ್ಬೋದು. ಬ್ರೇಕ್ಫಾಸ್ಟ್ ಲಂಚ್ಗೂ ಆಗುತ್ತೆ, ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಆಗುತ್ತೆ. ಮಾಡಿದರೆ ಮಾಡಿ ನೋಡಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಲಾಸ್ಟಲ್ಲಿ ಎಣ್ಣೆ ಹಾಕಿ ಒಂದು 3ರಿಂದ 4 ನಿಮಿಷ ಮುಚ್ಚಿ ಹಾಗೆ ಬಿಟ್ಬಿಡಿ ಫ್ರೆಂಡ್ಸ್. ಈ ಥರ ಉಪ್ಪಿಟ್ಟಿನ ಜೊತೆಗೆ ಸೇವ್ ಖಾರ ಇದ್ದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಆಮೇಲೆ ಕಡಲೆ ಪುಡಿ ಉಪ್ಪಿನಕಾಯಿನೂ ಇರಬೇಕು, ಒಳ್ಳೆ ಸಖತ್ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಇಷ್ಟೇ ನೋಡಿ ಉಪ್ಪಿಟ್ಟು ಮಾಡೋ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನೀವು ನೋಡಿ ಬೇರೆಯವ್ರಿಗೂ ಈ ವಿಡಿಯೋ ಶೇರ್ ಮಾಡಿ. ಎಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸ್ ತೊಗೊಂಡು ಮಾಡಿದೆ ನೋಡಿ ಫ್ರೆಂಡ್ಸ್ ಈ ಉಪ್ಪಿಟ್ಟು. ನೋಡಿ ತುಂಬ ಬಿಸಿ ಇದೆ. ಚಳಿಗಾಲದಲ್ಲಿ ತುಂಬ ಮಳೆಗಾಲದಲ್ಲಿ ತಿಂದರೆ ಒಳ್ಳೆ ಸಖತ್ ಟೇಸ್ಟ್ ಇರುತ್ತೆ ನೋಡಿ. ಒಂದು ಕಪ್ಪಲ್ಲಿ ಹಾಕಿ ನಾನು ಉಲ್ಟಾ ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ಇಷ್ಟೇ ಈ ವಿಡಿಯೋ ಮುಗೀತು. Thank you.